Welcome back to my YouTube channel ಸ್ನೇಹಿತರೆ. ನಾನಿವತ್ತು ಕುಂಬಳಗೂಡು ಹತ್ರ ಇರುವ ಗೋಶಾಲೆಗೆ ಬಂದಿದ್ದೀನಿ. ಇಲ್ಲಿನ ಗೋಶಾಲೆಯ ಮಾಲೀಕರನ್ನ ಮಾತಾಡಿಸ್ದೆ. ಮತ್ತು ಈ ಗೋಶಾಲೆಯಲ್ಲಿ 125 ಹಸುಗಳಿವೆ. 1, 2, 3 ಹಸು ಸಾಕ್ಬೋದು, ಯಾರೇ ಆಗಲಿ, ನಾವೇ ಆಗಲಿ, ನೀವೇ ಆಗಲಿ. ಬಟ್ 125 ಹಸು ಸಾಕ್ತವ್ರೆ ಅಂದರೆ ಒಂದು ಗ್ರೇಟ್ ಅನ್ಬೋದು ಅವ್ರನ್ನ. ಯಾಕಂದರೆ ಓನಾಗಿ ಯಾವುದೇ ಇದಿಲ್ಲದೆ ಸಾಕ್ತವ್ರೆ. ಬಲರಾಮ.
ಅಲ್ಲಿ ತಿಂತಾ ಇದೆಯಲ್ಲ, ತಿನ್ನೋಕೇನು ಇದೆಯಲ್ಲ, ತಿನ್ನು.
ಸರ್, ಅದೇ ಇವಾಗ ನೀವೊಂದು ಲಾಕ್ ಥರ ಮಾಡಿದಿರಿ ಅವಕ್ಕೊಂದು. ಇದಕ್ಕೆ ಬಿಸಿಲು ಜಾಸ್ತಿ ಏನಿರಬೇಡ್ದ, ಮಳೆ ಯಾವ ಥರ?
ಇಲ್ಲ, ಇವುಗಳು ಎಲ್ಲ ಥರ ಒಂದು ವಾತಾವರಣಕ್ಕೂ ಹೊಂದ್ಕೊಂಡು ಬದುಕ್ತಕ್ಕಂಥದ್ದು.
ಹ್ಞೂ
ನಾನು ಮೊದಲೇ ಹೇಳಿದೆ, ಮೊದಲು ಬರೀ ನಮಗಷ್ಟೇ ಸಹಾಯ ಮಾಡೋದಲ್ಲ. ಈ ಏನು ಮುಖ್ಯ ಉದ್ದೇಶ, ಈ ತಳಿ ಅಭಿವೃದ್ಧಿ ಮಾಡಿದ್ಮೇಲೆ ಮುಂದೆ ಎಲ್ಲ ಜನಗಳಿಗೂ ಹೋಗಬೇಕು.
ಹ್ಞೂ
ನೀವು ಸಾಕಬೇಕು, ಮತ್ತೊಬ್ಬರು ಸಾಕಬೇಕು. ಸೊ ಆದರೆ ಆ ಪ್ಯೂರಿಟಿ ಉಳಿಸ್ಕೊಟ್ಟ ಮೇಲೆ ನಮ್ಮಲ್ಲಿ ಹೆಚ್ಚಿಗೆ ಆಗೇ ಆಗುತ್ತೆ. ಆ ಹೆಚ್ಚಿಗೆ ಆಗಿದ್ದನ್ನು ರೈತರು ಅಥವಾ ಹೊಸದಾಗಿ ಕೃಷಿಗಿಳಿತಾ ಇರೋ ವಿದ್ಯಾವಂತರು ಅವರು ಆ ಒಂದು ಏನಿವತ್ತು ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತೀವಿ ಅಥವಾ ನ್ಯಾಚುರಲ್ ಫಾರ್ಮಿಂಗ್ ಅಂತೀವಿ, ಯುವಕರು ಈ ಥರ ಒಂದು ಶುದ್ಧವಾದ ತಳಿನ ಕರ್ಕೊಂಡು ಹೋಗಿ, ಒಂದು ಹಸು ಒಂದು ಹೋರಿನ ಕರ್ಕೊಂಡು ಹೋಗಿ ಅದನ್ನು ನಿಮ್ಮ ತೋಟದಲ್ಲಿ ಇದು ಬೆಳೆದು ಅದರ ಗೋಮೂತ್ರ ಗೋಮಯದಿಂದ ಕೃಷಿ ಮಾಡಿದಾಗ ನಿಮಗೂ ಆರೋಗ್ಯ ವೃದ್ಧಿ ಆಗುತ್ತೆ, ನೀವು ತಿನ್ನೋ ಆಹಾರವೂ ಶುದ್ಧವಾಗಿರುತ್ತೆ.
ಅದೇ ಈಗಿನ ಯೂತ್ರು. ಸರ್, ಇವಾಗ ಯಾರು ಸೇಲ್ ಮಾಡಿದ್ರೆ ತೊಗೊತಾರೆ, ನೀವು ಕೊಡ್ತೀರಾ?
ಅದು ನಮ್ಮಲ್ಲಿ ಅವತ್ತಿಗೆ ಏನಿದೆಯೋ ಅದನ್ನು ನೋಡ್ಕೊಂಡು ಕೊಡ್ತೀವಿ.
ಆ ಪ್ರೈಸಲ್ಲಿ ಕೊಡ್ತೀರಿ. ಮತ್ತು ಯಾರು ಅಡಾಪ್ಟ್ ಮಾಡ್ಕೋಬೋದಾ ಹಸುಗಳ್ನ ಇಲ್ಲಿ ಬಂದು?
ಅಡಾಪ್ಟು ಹೌದು, ನಾವು ನಮ್ಮ ಹಸುಗಳನ್ನ ಎರಡು ಥರ ಮೂರು ಥರ ಅಂತ ಹೇಳ್ಬೋದು ನಾನು. ನಮಗೇನು ಅಂತಂದರೆ ನಾನು ಮೊದಲೇ ಹೇಳಿದ ಹಾಗೆ ಎಲ್ಲ ಗೋಶಾಲೆ ಎಲ್ಲರಿಗೂ ಸಹಾಯದ ಅವಶ್ಯಕತೆ ಇದೆ.
ಹ್ಞೂ
ಸೊ ನಾವು ಆದ್ದರಿಂದ ಹಸುಗೆ ಒಂದು ಥರ ಅಡಾಪ್ಷನ್ನು ಏನು ಅಂತಂದರೆ, ನಿಮಗೆ ಸಾಕಕ್ಕೆ ಜಾಗ ಇಲ್ಲ ಅಂತಂದಾಗ ನೀವೇನು ಮಾಡ್ತೀರಾ, ನಾವೇ ನೋಡ್ಕೋತಾ ಇರ್ತೀವಿ, ನಿಮಗೆ ಆ ಒಂದು ಹಸುವಿನ ಅಥವಾ ಆ ಒಂದು ಹೋರಿಯ ಊಟದ ಖರ್ಚನ್ನು ನಮಗೆ ಕಳಿಸ್ತೀರಿ.
ಹ್ಞೂ
ಅದು ಒಂದು. ಇನ್ನೊಂದೇನು ಅಂತಂದರೆ, ಇವಾಗ ನಿಮಗೆ ಸಾಕಬೇಕು ಅಂತ ಆಸೆ ಇದೆ ಅಂಥ ಸಮಯದಲ್ಲಿ, ಆದರೆ ಎಷ್ಟು ದಿನ ಸಾಕಾಗತ್ತೆ ಎಷ್ಟು ದಿನ ಸಾಕಾಗಲ್ಲ ಗೊತ್ತಿಲ್ಲ, ಮನೆಯಲ್ಲಿ ಲೇಬರ್ ಸಿಗ್ತಾರಾ ಇಲ್ವಾ ಗೊತ್ತಿಲ್ಲ, ಲೇಬರ್ ನಂಬ್ಕೊಂಡು ಇವತ್ತು ಎಷ್ಟೋ ಸಾಕಕ್ಕೆ ತೊಗೊಂಬರ್ತಾರೆ, ಆಮೇಲೆ ಒಂದು ತಿಂಗಳಿಗೆ ಲೇಬರ್ ಬಿಟ್ಟೋಗ್ಬಿಡ್ತಾನೆ, ಆಮೇಲೆ ಸಾಕಾಗದೆ ಮಾರ್ತಾರೆ.
ಹೌದು ಹೌದು, ಕೆಲವ್ರಿಗೆ ಹಾಲು ಕರಿಯೋಕ್ಕೆ ಬರಲ್ಲ. ಹಾಂ.
ಈ ಥರ ಪ್ರಾಬ್ಲಮ್ ಇರೋರು ನಾವೇನು ಮಾಡ್ತೀವಿ, ಅದು 50 ಕಿಲೋಮೀಟ್ರ್ ಒಳಗಡೆ ಇದ್ದಾಗ ನಾವು ಇವಾಗ ಒಂದು ಹಾಲು ಕರು ಹಾಕಿರೋದು ಹಾಲು ಕೊಡ್ತಾ ಇರೋದನ್ನು ಕೊಡ್ತೀವಿ.
ಹ್ಞೂ
ಅವ್ರು ಸಾಕ್ತಾರೆ, ಒಂದು ತಿಂಗಳು 2 ತಿಂಗಳು ಸಾಕ್ತಾರೆ, ಅವ್ರಿಗೆ ಬೇಕಾದ ಕರ್ಕೊಳ್ತಾರೆ, ಅಥವಾ ಹಾಲು ನಿಂತೋಯ್ತು ಅಂತ ಬೇಕಾದ್ರೆ ವಾಪಸ್ ಕರ್ಕೊಂಬಂದು ಬಿಡ್ಬೋದು, ಅಥವಾ ಆಳು ಓಡೋಗ್ಬಿಟ್ಟ ಅಂತಂದರೆ ವಾಪಸ್ ಕರ್ಕೊಂಬಂದು ಬಿಡ್ಬೋದು. ಅಂದರೆ ನಿಮಗೆ ಯಾವತ್ತೂ ಆ ಗೋಮಾತೆನ ಸೇವೆ ಮಾಡೋಕ್ಕಾಗಲ್ಲ, ಕಷ್ಟವಾಗುತ್ತೆ, ಅವತ್ತು ನೀವು ವಾಪಸ್ ಕರ್ಕೊಂಬಂದು ಬಿಡ್ಬೋದು. ಆದರೆ ನಾವು ಅದನ್ನು ಮಾರಿರಲ್ಲ, ಯಾಕಂದರೆ ಆ ಹಸು ನಾವು ನಿಮಗೆ ಕೊಟ್ಟಿರ್ತೀವಿ, ಸಾಕಕ್ಕೆ ಕೊಟ್ಟಿರ್ತೀವಿ.
ಹ್ಞೂ ಓಕೆ.
ಅದರಲ್ಲಿ ನಾವೇನು ಮಾಡ್ತೀವಿ ಅಂದರೆ ನಿಮಗೆ ಕೊಡೋ ದಿನ ನೀವು ನಿಮ್ಮ ಹತ್ರ ಒಂದು, ಯಾಕಂದರೆ ಹಲವಾರು ನಮಗೆ ಕೆಟ್ಟ ಅನುಭವಗಳಾಗೋಗಿದೆ, ಅಂದರೆ ನಮ್ಮ ಹತ್ರ ತೊಗೊಂಡೋಗಿ ಇನ್ನೊಬ್ರು ಕೆಲವರು ಮಾರ್ಕೊಂಡಿರೋದೆಲ್ಲ.
ಓಕೆ.
ಸೊ ಆದ್ದರಿಂದ ನಾವೇನು ಮಾಡ್ತಾಯಿದ್ದೀವಿ, ಒಂದು ಡೆಪಾಸಿಟ್ ಅಂತ ತಗೊಳ್ತೀವಿ. ಡೆಪಾಸಿಟ್ ಅಂತ ತಗೊಂಡು ನೀವು ಯಾವತ್ತು ಹಸುನ ವಾಪಸ್ ಕರ್ಕೊಂಬಂದ್ಬಿಡ್ತೀರಿ, ನಿಮ್ಮ ದುಡ್ಡು ನಿಮಗೆ ವಾಪಸ್ ಕೊಟ್ಬಿಡ್ತೀವಿ.
ಒಳ್ಳೆಯದು.
ಸೊ ಇವತ್ತು ನೀವು ಪ್ರಯತ್ನ ಪಡಬೇಕು, ಸಾಕೋಕ್ಕಾಗುತ್ತಾ ಇಲ್ವ ಅಂತ ಟ್ರೈ ಮಾಡಬೇಕು ಅಂತಂದಾಗ ಏನು ಮಾಡ್ತೀವಿ, ನಾವು ಒಂದು ಹಸು ಕರು ಕೊಡ್ತೀವಿ, ಕರ್ಕೊಂಡು ಹೋಗ್ತೀರಾ, ಹಾಲು ಕರೆಯೋಕ್ಕೆ ಏನೇನೋ ಟ್ರೈ ಮಾಡ್ತೀರಾ, ಆಗಲಿಲ್ಲ ಆಗುತ್ತೆ, ನಿಮಗೊಂದು ಅನುಭವ ಆಗುತ್ತೆ. ಮುಂದುವರಿಸ್ಬೇಕು ಅಂದರೆ ನೀವು ಪ್ರತಿ ತಿಂಗಳ 5ನೇ ತಾರೀಕು ಆ ಹಸು ಕರುವಿನ ಫೋಟೋ ವಿಡಿಯೋ ನಮ್ಮ ಗೋಶಾಲೆಗೆ 1,000 ರೂಪಾಯಿ ಕಾಂಟ್ರಿಬ್ಯೂಷನ್ನ ಕೊಡ್ತಾ ಬರ್ತೀರಾ. ಯಾವತ್ತು ನಿಮ್ಗೆ ಆಗಲ್ವೋ ಆ ಹಸು ಕರುವನ್ನು ವಾಪಸ್ ಬಿಟ್ಬಿಟ್ಟು ಕಾಂಟ್ರಿಬ್ಯೂಷನ್ನು ನಿಲ್ಲಿಸ್ಬೋದು, ಅಥವಾ ನಾವು ಮಾಡ್ತಾ ಇರೋ ಸೇವೆ ಸರಿ ಅನ್ಸಂದ್ರೆ ಮುಂದುವರಿಸ್ಬೋದು. ಅದು ನಿಮಗೆ ಬಿಟ್ಟಿದ್ದು.
ಓಕೆ
ಆಮೇಲೆ ನೀವು ಯಾವತ್ತು ಹಸು ಕರು ವಾಪಸ್ ಬಿಡ್ತೀರಿ ಅವತ್ತು ನಿಮ್ಮ ಹಣ ನಿಮಗೆ ವಾಪಸ್ ಕೊಡ್ತೀವಿ, ಡೆಪಾಸಿಟ್ ಏನು ಕೊಟ್ಟಿರ್ತೀರ ಆ ಥರ.
ಓಕೆ ಸರ್. ಆಮೇಲೆ ಇಲ್ಲಿ ಇವಕ್ಕೆ ಏನಾರ ಇನ್ ಕೇಸ್ ಏನಾರ ಸ್ವಲ್ಪ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಆದರೆ ಯಾವ ಥರ ನೀವೇ ಮಾಡ್ತೀರಾ ಇಲ್ಲ ವೈದ್ಯರಿದ್ದಾರಾ?
ಮುಖ್ಯವಾಗಿ ಏನಂತಂದರೆ ಈ ನಮ್ಮ ಮೊದಲನೇ ತುಂಬ ಮುಖ್ಯವಾದ ವಿಚಾರ ಏನಂತಂದರೆ ನಮ್ಮ ದೇಸಿ ತಳಿಗಳಿಗೆ ಕಾಯಿಲೆನೇ ಬರೋದು ಕಡಿಮೆ.
ಓ, ಈ ತಳಿಗಳಿಗೆ?
ಕಾಯಿಲೆನೇ ಬರೋದು ಕಡಿಮೆ. ಹಳ್ಳಿಕಾರ ಈ ತಳಿ ಅಂತ ಅಷ್ಟೇ ಅಲ್ಲ, ಈ ತಳಿ ಇನ್ನೂ ಸ್ವಲ್ಪ ಗಟ್ಟಿನೇ.
ಹಾಂ ಹಾಂ ಹಾಂ.
ಹಳ್ಳಿಕಾರ ಯಾವುದೇ ನಮ್ಮ ದೇಸಿ ತಳಿಗಳಿಗೆ ಕಾಯಿಲೆ ಬರೋದೇ ಕಡಿಮೆ.
ಹ್ಞೂ ಹ್ಞೂ ಹ್ಞೂ
ಆ ಬಂದ್ರೂ ಬೇಗ ರಿಕವರ್ ಆಗುತ್ತೆ.
ಹ್ಞೂ ಹ್ಞೂ.
ಸೊ ಈ ಮಲೆನಾಡು ಗಿಡ್ಡ ಅಂತೂ ಇನ್ನೂ ಸ್ವಲ್ಪ ಹಾರ್ಡಿ, ಕಾಡು ಮೇಡಿನಲ್ಲಿ ಮೆಂದು ಬರತಕ್ಕಂಥ ಜಾತಿ ಆದ್ದರಿಂದ ಇವುಗಳ ಕಾಯಿಲೆ ಇನ್ನೂ ಕಡಿಮೆ.
ಹೌದೌದು
ಇನ್ನೂ ಒಂದು ವಿಚಾರ ಹೇಳೋದಿದ್ರೆ ಇನ್ನೂ ಅದು ಎಷ್ಟು ಮಟ್ಟಕ್ಕೆ ಪ್ರೂವ್ ಆಗಿದೆ ಅಂತ ಗೊತ್ತಿಲ್ಲ. ತುಂಬ ಭಯಂಕರವಾದ ಕಾಯಿಲೆ ಅಂದರೆ ಫುಟ್ ಅಂಡ್ ಮೌತ್ ಅಂತೆ, ಕಾಲುಬಾಯಿ ರೋಗ ಅಂತೀವಿ.
ಹೌದು, ಗೊಸರು.
ಅದು ಕೂಡ ಬರೋದು ಕಡಿಮೆ ಇವುಗಳಿಗೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಅದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ಆದರೆ ಜನ ಹೇಳೋ ಮಾತು, ಸೀಮೆ ಹಸುಗಳಿಗೆ HF ಜರ್ಸಿಗೆಲ್ಲ ತುಂಬ ಬೇಗ ಬಂದು ಹಸುಗಳೇ ಸತ್ತು ಹೋಗುತ್ತೆ.
ಹಾಂ, ಕಾಲಿಗೆ.
ಆದರೆ ಕಾಲುಬಾಯಿ ರೋಗ ಇವುಗಳಿಗೆ ಬರೋದು ತುಂಬ ಕಡಿಮೆ, ಅಪರೂಪ ಅಂತ ಹೇಳ್ತಾರೆ.
ಹ್ಞೂ.
ನಮ್ಮ 10 ವರ್ಷದ ಅನುಭವದಲ್ಲಿ ಏನೂ ಆಗಿಲ್ಲ, ಯಾರಿಗೂ ಏನಾಗಿಲ್ಲ,
ಹ್ಞೂ. ಅಂದರೆ ಏನೇ ಇದು ಸಣ್ಣ ಪುಟ್ಟ ಆದರೆ ನೀವೇ ಇದು ಮಾಡ್ಕೊಂಡು.
ಏನೂ ಬರೋದೇ ಇಲ್ವಲ್ಲ, ಬಂದಾಗ ತಾನೆ.
ಹಾಂ, ಹೌದು.
ಇವಾಗ ಅಪಾಯ ಬರುತ್ತೆ ಅಂದರೆ ನೀವು ಪ್ರಿಪೇರ್ ಆಗಿರ್ತೀರಾ, ಅಪಾಯ ಬಂದೇ ಇಲ್ಲ ಅಂತಂದರೆ ನೀವು ಸ್ವಲ್ಪ ಸೋಂಬೇರಿ ಆಗ್ತೀರಾ.
ಹಾಂ, ಹೌದು ಹೌದು. ಹ್ಞೂ.
ಯಾಕಂದರೆ ಏನು ಪ್ರಾಬ್ಲಮೇ ಇಲ್ವಲ್ಲ.
ಹಾಂ, ಒಳ್ಳೇದು ಒಳ್ಳೇದು.
ಯಾಕಂದರೆ ಭಗವಂತನ ನೆನ್ಸ್ಕೋಬೇಕಾದ್ರೆ ಕಷ್ಟ ಬರ್ಬೇಕಂತೆ, ಇಲ್ಲಾಂದರೆ ಭಗವಂತನ ಮರ್ತು ಬಿಡ್ತೀವಿ ನಾವು.
ಹೌದು, ಒಳ್ಳೇದು. ಅವನೇ ಭಗವಂತನೇ ಇವರು. ಹೌದು ಹೌದು
ಕಷ್ಟ ಬಂದಾಗಲೇ ಭಗವಂತ ನೆನಪು ಬರೋದು.
ಹೌದು. ಮತ್ತು ಇದು ಗೇಟ್ಗಳನ್ನ ಚೆನ್ನಾಗಿ ಇದು ಮಾಡಿದಿರಿ, ಓಪನ್.
ಹಾಂ, ಇದು ಯಾಕೆ ಒಂದು ಈ ಸಿಸ್ಟಮ್ ಮಾಡ್ಕೊಂಡಿದ್ದೀವಿ ಅಂದರೆ, ಒಂದು ನಮಗೆ ನಾನು ಹೇಳಿದ ಹಾಗೆ ನಮ್ಮಲ್ಲಿ ಹಣದ ಸಾಮರ್ಥ್ಯನೂ ಸಹ ಕಡಿಮೆ ಇರೋದ್ರಿಂದ ಒಂದು ಮೊದಲನೇದಾಗಿ ಈ ಏನು ಗೋ ಅಥವಾ ಯಾವುದೇ ಒಂದು ಪ್ರಾಣಿ ಸೇವೆನಲ್ಲೂ ಮ್ಯಾನ್ ಪವರ್ ಅಂತೀವಿ ಅಥವಾ ಆಳುಗಳ ಅವಶ್ಯಕತೆ ತುಂಬ ಇದೆ.
ಹೌದು.
ಆ ಆಳುಗಳಿಲ್ಲ, ಮತ್ತು ಆಳುಗಳಿಗೆ ಕೂಡ ಆಳುಗಳಿಗೆ ಇಲ್ಲ, ಆಳುಗಳಿಗೆ ಸಂಬಳ ಕೊಡೋಕೆ ನಿಮ್ಮ ಹತ್ರ ದುಡ್ಡಿಲ್ಲ ಅಂದಾಗ ನೀವೇನು ಮಾಡ್ತೀರಿ, ನೀವು ನಿಮ್ಮದೇ ಆದ ಒಂದು ಪ್ಲ್ಯಾನ್ ಮಾಡ್ತೀರಿ.
ಇವಾಗ ಒಬ್ಬರು ಇಲ್ಲ. ಹಾಂ ಹಾಂ.
ಹಾಗೆ ನಾವು ಒಬ್ಬರೇ ಮೇಂಟೈನ್ ಮಾಡ್ಬೇಕಾದ್ರೆ ನಿಮಗೆ ಗೊತ್ತಿದೆ, ಯಾರೇ ಹಸು ಸಾಕೋರ್ಗೆ ಅರ್ಥವಾಗುತ್ತೆ, 4 ಹಸು 5 ಹಸು 10 ಹಸು ಸಾಕೋ ಅಷ್ಟೊತ್ತಿಗೆ ಬೆನ್ನು ಬಿದ್ದೋಗುತ್ತೆ. ಅಂಥದ್ರಲ್ಲಿ 125 ಹಸುನ ಒಬ್ಬರೇ ಸಾಕಬೇಕು ಅಂದರೆ ಪ್ಲ್ಯಾನಿಂಗ್ ಮಾಡ್ಕೋಬೇಕು. ಸೊ ಅದಕ್ಕೆ ನಾನು ಹೇಳಿದ್ದು, ಅಕಸ್ಮಾತ್ ಇವಾಗ ಒಂದು ಏನೋ ಒಂದು ಗೇಟ್ ಸರಿಯಾಗಿ ಹಾಕ್ಕೊಳ್ಳಿಲ್ಲ, ಎಲ್ಲರೂ ಆಚೆ ಓಡ್ ಬಂದರು ಅಂದಾಗ ತಕ್ಷಣ ಏನು ಮಾಡ್ತೀವಿ, ಇವಾಗ ಈ ಗೇಟ್ನ ಇವಾಗ ಇಲ್ಲಿ ಓಡೋಗ್ಬಿಡ್ತಾರೆ, ನಾನೇನು ಮಾಡ್ತೀನಿ, ಈ ಗೇಟನ್ನು ಹಿಂಗೆ ಅಡ್ಡ ಹಾಕ್ಕೊಳ್ತೀನಿ,
ಹ್ಞೂ ಹ್ಞೂ ಹ್ಞೂ. ಓ, ಎರಡು ಕಡೆನೂ ಆಗುತ್ತೆ ಅವಾಗದು.
ಆಯಿತಾ.
ಹಾಂ
ಇವಾಗ ಈ ಗೇಟನ್ನು ಹಿಂಗೆ ಮುಚ್ತೀನಿ, ಆವಾಗ ಅವ್ರು ಆ ಕಡೆ ಓಡೋಗಲ್ಲ, ಈ ಕಡೆ ಓಡಿಸ್ಕೋತೀನಿ, ಆಯಿತಾ.
ಹಾಂ
ಈ ಕಡೆ ಎಲ್ಲ ಓಡ್ ಬಂದರು ತಕ್ಷಣ ಈ ಗೇಟನ್ನು ಹಿಂಗೆ ಮುಚ್ತೀನಿ, ಈ ಗೇಟ್ ಅಂತಾನೆ ಅವಾಗ ಇಲ್ಲಿಂದ ಇನ್ನು ಮುಂದಕ್ಕೆ.
ಹಾಂ.
ಸೊ ವಾಪಸ್ ಇಲ್ಲಿ ಓಡೋದ್ರೆ ಅಂದರೆ ಅವ್ರು ಎಲ್ಲೂ ತಪ್ಪಿಸ್ಕೊಳ್ಳದೆ ನಾವು ಒಬ್ಬರೇ ಅವರನ್ನು ವಾಪಸ್ ಅವ್ರವ್ರ.
ನಾವು ಶ್ರೀಕೃಷ್ಣ ಸೇವಾ ತಂಡ ಅಂತ ನಮ್ಮದು ಗೋಶಾಲೆ ಬಗ್ಗೆನೇ ಮೇಯ್ನ್ ನಮ್ಮ ಇದಿರೋದು ಕಾನ್ಸಂಟ್ರೇಷನ್ನು.
ಓಕೆ ಓಕೆ ಹಾಂ ಹ್ಞೂ
ಸೊ ಹಾಗೆ ನಿಮ್ಮ ಬಗ್ಗೆ ಪರಿಚಯ ನಮಗೆ ಯೂಟ್ಯೂಬಲ್ಲಿ ಇದರೆಲ್ಲ ಆಯಿತು.
ಹಾಂ
ಇದಕ್ಕೆ ನಮ್ಮ ನೇತೃತ್ವ ಅಂತ ಅಲ್ಲ, ಒಟ್ಟಿಗೆ
ನೇತೃತ್ವ ಎಲ್ಲ ಏನಿಲ್ಲ.
ಅಲ್ಲ, ಇದೆಲ್ಲ
ಎಲ್ಲ ಸಮಾನ ಮನಸ್ಕರು
Team work, team work ಅಷ್ಟೇ, ಟೀಮ್ ವರ್ಕ್.
ಕೈ ಕೈ. ಹಾಂ ಹ್ಞೂ
ನಾವು ಸಮಾನ ಮನಸ್ಕರು,
ಇನಿಷಿಯೇಷನ್ ಫಸ್ಟ್ ತಗೊಂಡಿದ್ದು.
ಹಾಂ, ಯಾಕಂದರೆ ಯಾರಾದ್ರೊಬ್ರು ಕಿಡಿ ಇದ್ದಾಗಲೇ ಆಮೇಲೆ ಸೇರ್ಕೊಳ್ಳೋದು.
ಹಾಂ, ಯಾರು ಮಾಡೋರು? ಹಾಂ
ನಾವು ಸಮಾನ ಮನಸ್ಕರು ಎಲ್ಲ ಸೇರಿ ಒಂದು ಟ್ರಸ್ಟ್ ಇಟ್ಕೊಂಡಿದ್ವಿ, ಶ್ರೀಕೃಷ್ಣ ಸೇವಾ ಟ್ರಸ್ಟ್.
ಸರ್ ನಮಸ್ತೆ.
ಹಾಂ, ನಮಸ್ತೆ.
ಸರ್ ಎಲ್ಲಿಂದ ಬಂದಿರಾ ಸರ್?
ನಾವಿಲ್ಲ ಬೆಂಗಳೂರಿಂದ ರಾಜರಾಜೇಶ್ವರಿ ನಗರದಲ್ಲಿರೋದು. ನಾವು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ರಾಮಾನುಜ ಅವರು. ಎಲ್ಲದು ಮಲೆನಾಡು ಗಿಡ್ಡ ತಳಿ ಇದೇನೆ ಸಂವರ್ಧನೆ ಮತ್ತು ರಕ್ಷಣೆ ಮಾಡಿ ಅದನ್ನು ಡೆವಲಪ್ ಮಾಡೋ ಒಂದು ಒಳ್ಳೆಯ ಒಂದು ಮನೋಭಾವ ಇಟ್ಕೊಂಡಿದ್ದಾರೆ. ನೋಡಿ ತುಂಬ ಖುಷಿ ಆಯಿತು. ಇದನ್ನು ಯಾರ್ಯಾರು ನೋಡ್ತಾ ಇದ್ದೀರೋ ಎಲ್ರಿಗೂ ಒಂದೇ ಪ್ರಾರ್ಥನೆ, ಎಲ್ಲರೂ ಇಲ್ಲಿಗೆ ಬನ್ನಿ, ಒಂದ್ಸಲ ನೋಡಿ, ಅವರನ್ನು ಒಂದ್ಸಲ ಮಾತಾಡಿಸಿ, ನಿಮಗೆಲ್ಲ ಏನೇ ಪ್ರಶ್ನೆಗಳಿದ್ರು ಅವರು ಕ್ಲಾರಿಫೈ ಮಾಡ್ತಾರೆ. ಕೈಲಾದ ಸಹಾಯ ಮಾಡಿ. ಇದು ನಾವು ಬರೀ ದೇವಸ್ಥಾನಕ್ಕೆ ಹೋಗೋದು ಒಂದೇ ಅಲ್ಲ, ಗೋ ಸೇವೆ ಮಾಡೋದು ದೇವರ ಸೇವೆ, ದೇವಸ್ಥಾನಕ್ಕೆ ಹೋಗಿ ದೇವರ ಸೇವೆ ಮಾಡೋಕ್ಕಿಂತನೂ ದೊಡ್ಡ ಕೆಲಸ ಗೋ ಸೇವೆ ಮಾಡೋದು. ಪ್ರತಿಯೊಬ್ಬರು ಇಲ್ಲಿಗೆ ಬರೋರೆಲ್ಲರೂ ಗೋ ಸೇವೆಯಲ್ಲಿ ತೊಡಸ್ಕೊಳ್ಳಿ.
ಈ ಗೋಶಾಲೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಹಸುಗಳಿಗೆ ಆಹಾರ ಅಂದರೆ ಹುಲ್ಲು ಯಾವುದೇ ಥರ ಇರ್ಬೋದು, ಅಷ್ಟು ಸಹಾಯ ಮಾಡಿ ಅಂತ ನಿಮ್ಮನ್ನ ಕೇಳ್ಕೊತೀನಿ ಸ್ನೇಹಿತರೆ.